ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ಸ್ಯಾಟರ್ಡೆ ವ್ಲಾಗ್, ಸಿಕ್ಸ್ತ್ ಏಪ್ರಿಲ್. ಸ್ನೇಹಿತರೆ, ಬೆಂಗಳೂರಿಂದ one hour journey Mandya side ಸಕ್ಕರೆ ನಾಡಿಗೆ ಹೊರಟಿದ್ದೀವಿ. ಅಲ್ಲಿರುವಂತಹ ಮಿನುಗು ರಿಟ್ರೀಟ್ಗೆ ನಿಮ್ಮೆಲ್ಲರಿಗೂ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಇಲ್ಲಿ ನೀರಾವರಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹಸಿರು ಜಾಸ್ತಿ ಅಂತಲೇ ಹೇಳ್ಬೋದು. ನಾನು ರೆಸಾರ್ಟ್ಗೆ ಎಂಟ್ರಿ ಕೊಟ್ಟಿದ್ದ ತಕ್ಷಣ ವಾಟರ್ ಮೆಲನ್ ಜ್ಯೂಸಿಂದ welcome ಮಾಡಿದ್ರು. ಒಳಗಡೆ ಚೆಕಿನ್ ಆಗೋಕ್ಕೆ ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಅಲ್ಲಿ ಕೂತ್ಕೊಂಡಿದ್ದೀವಿ. ಬಿಸಿಲಂತೂ ನೆತ್ತಿ ಮೇಲೆ ಏರ್ಬಿಟ್ಟಿದೆ. ಹಾಗೆ ಎಲ್ಲ ಬುಕ್ ಮಾಡಿ ಒಳಗಡೆ ನಾವು ರೂಮ್ ಕಾಟೇಜಸ್ನ ಬುಕ್ ಮಾಡಿದ್ವಿ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಿಮಗೆ ರೆಸಾರ್ಟ್ನ ವ್ಯೂ ತೋರಿಸ್ತಾ ಇದ್ದೀನಿ. ಇದು ಒಂಥರ ಕಾಡು ಮಧ್ಯ ಅಥವಾ ಏನು ಹೇಳ್ತಾರೆ, ಸುತ್ತಮುತ್ತ ಹಸಿರು ಗದ್ದೆ ಆ ಥರ ಇರುವಂತಹ ಮಧ್ಯೆ ಲೊಕೇಟ್ ಆಗಿರುವಂತಹ ಮಿನುಗು ರಿಟ್ರೀಟ್ ರೆಸಾರ್ಟ್. ಸ್ನೇಹಿತರೆ, ಆ್ಯಂಬಿಯನ್ಸ್ ಅಂತೂ ಸಖತ್ತಾಗಿತ್ತು. ಮೇಲ್ಗಡೆ ಕಾಟೇಜಲ್ಲಿ ವ್ಯೂ ನೋಡಿ, ಇದು ಇಂಟೀರಿಯರ್ಸು. ಹಾಗೆ ಮಕ್ಕಳು ತಕ್ಷಣವೇ ಪೂಲಿಗೆ ಇಳಿಬೇಕು ಅಂದರು. ಅವರು ಕೂಡ ರೆಡಿಯಾಗಿ ಒಳಗಡೆ ಪೂಲಿಗೆ ಇಳ್ದಾಯಿತು. ನಾವು ದೊಡ್ಡವ್ರು ಇನ್ನೂ ಇಳ್ದಿಲ್ಲ. ಆ ರೂಮ್ಸ್ ಎಲ್ಲ ಚೆಕ್ ಇನ್ ಆಗಿ ನಾವು ಊಟನ ಮುಗಿಸ್ಕೊಂಡು ನಾವು ಕೂಡ ಪೂಲ್ ಒಳಗೆ ಇಳಿದ್ವಿ. ಇದು /Rain Dance ಇತ್ತು, ಸ್ವಿಮ್ಮಿಂಗ್ ಇತ್ತು, ಹಾಗೆ ಅನ್ಲಿಮಿಟೆಡ್ ಬಫೆ ಇತ್ತು. ಲಂಚ್ನ ಮುಗಿಸ್ಕೊಂಡು ನಾವು ಕೂಡ ಪೂಲ್ ಒಳಗೆ ಚಿಲ್ಲಾಗಕ್ಕೆ ಬ ಬಂದಿದ್ದೀವಿ. ಬಿಸಿಲಂತೂ ನೆತ್ತಿ ಮೇಲೆ ಇತ್ತು. ಇದು this is the much needed break ಅನ್ನಿಸ್ತು. ಹಾಗಾಗಿ ಈ ರೆಸಾರ್ಟ್ಗೆ ಬಂದಿದ್ದೀವಿ. ಸ್ನೇಹಿತರೆ, ಸ್ವಲ್ಪ ರೆಸ್ಟ್ ಮಾಡಿ ಲಂಚೆಲ್ಲ ಮುಗಿಸ್ಕೊಂಡು ಇವಾಗ ಡ್ರೈ ಗೇಮ್ಸ್ ಆಡೋಣ ಅಂತ ಬಂದಿದ್ದೀವಿ. ನಾವಿಲ್ಲಿ ಆಡ್ತಾ ಇರುವಂಥದ್ದು /Zip Line. ಇದು ನಮ್ಮ ಹಸ್ಬೆಂಡು ಮಾಡಿರೋಂಥ /Zip Line. But ಅವರು ಫ್ರಂಟ್ ಕ್ಯಾಮ್ರಾನ ಆನ್ ಮಾಡೋ ಬದಲು ಬ್ಯಾಕ್ ಕ್ಯಾಮ್ರಾದಲ್ಲೇ ಶೂಟ್ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, top most view of this resort ಅಂತಲೇ ಹೇಳ್ಬೋದು. ಎಸ್ ಸ್ನೇಹಿತರೆ, ರೆಸಾರ್ಟ್ದು ಟಾಪ್ ಮೋಸ್ಟ್ ವ್ಯೂನ ನೀವು ನೋಡ್ತಾ ಇದ್ದೀರಾ, ಡ್ರೋನ್ ಶಾಟ್ ಅಂತಲೇ ಹೇಳ್ಬೋದು. ಎಸ್, ನಮ್ಮ ಹಸ್ಬೆಂಡ್ದು ಮುಗೀತು, ಈಗ ನನ್ನ ಸರದಿ. ಸ್ವಲ್ಪ ಭಯ ಆಯಿತು. ಲೈಫಲ್ಲಿ ಫಸ್ಟ್ ಟೈಮ್ ಇಷ್ಟು ಹೈಟಲ್ಲಿ ಜಿಪ್ ಲೈನ್ನ ಮಾಡ್ತಾ ಇರೋದು. ತುಂಬಾ ಅಡ್ವೆಂಚರಸ್ ಫನ್ ಫಿಲ್ಡ್ ಡೇ ಅಂತಲೇ ಹೇಳ್ಬೋದು. ಸಖತ್ತಾಗಿತ್ತು ಸ್ನೇಹಿತರೆ. ನೋಡ್ತಾ ಇರ್ಬೋದು, ಸ್ವಲ್ಪ ಹೆದರ್ಕೊಂಡೆ, but one more one more ಅನ್ನೋ ಥರ ಇತ್ತು. ಬಟ್ ಎಲ್ಲರಿಗೂ ವೀಕೆಂಡ್ ಆಗಿರೋದ್ರಿಂದ ರೆಸಾರ್ಟಲ್ಲಿ ಪ್ರತಿಯೊಂದು ಅಡ್ವೆಂಚರಸ್ ಗೇಮ್ ಒಂದೇ ಬಾರಿ.
ಅದು ಓಯ್.
ಸನ್ಸೆಟ್ ಆಗ್ತಿದೆ. ಆಲ್ಮೋಸ್ಟ್ ಐದು ಮುಕ್ಕಾಲು ಆರು ಗಂಟೆ ಟೈಮು. ನಾವೇ ಲಾಸ್ಟು. ತುಂಬಾ ಕತ್ಲಾಗಿ ಹೋಗಿತ್ತು. ಹಾಗೆ ಸ್ವಲ್ಪ ಡ್ರೈ ಗೇಮ್ಸ್ನ ಆಡೋಣ ಅಂತ ಇದ್ವಿ. ಸೊಳ್ಳೆ ಕೂಡ ಜಾಸ್ತಿ ಆಯಿತು. ಹಾಗೆ almost seven o'clock bonfire fire ಕ್ಯಾಂಪ್ನ organise ಮಾಡಿದರು.
It be ready by ಏಯ್ಟಾ?
ಎಸ್ ಸ್ನೇಹಿತರೆ, ಬಾನ್ ಫೈರ್ ಮುಗಿಸ್ಕೊಂಡು ಅನ್ಲಿಮಿಟೆಡ್ ಡಿನ್ನರ್ನ ಮುಗಿಸ್ಕೊಂಡು ಗುಡ್ ನೈಟ್ ಹೇಳೋವಂಥ ಸಮಯ. ಗುಡ್ ನೈಟ್ ಆಗಿ ಗುಡ್ ಮಾರ್ನಿಂಗ್. ಈ ಗುಡ್ ನೈಟ್ ಮ ನೈಟ್ಗೂ ಮಾರ್ನಿಂಗು ಮಧ್ಯೆ ಎಷ್ಟು ಟೆನ್ಷನ್ ಇತ್ತು ಗೊತ್ತಾ ಸ್ನೇಹಿತರೆ. ನಮ್ಮ ಬಾನ್ ಫೈರ್ ಇತ್ತಲ್ವ, ಆ ಜಾಗದಲ್ಲಿ ನಮ್ಮ ಹಸ್ಬೆಂಡು ಕೀನ ಇಟ್ಬಿಟ್ಟು ಮರ್ತು ಬಿಟ್ಟಿದ್ದಾರೆ. ಆ ಕ್ಲೀನ್ ಮಾಡೋರಿಗೆ ಸಿಕ್ಕಿದೆ. ಬೆಳಗ್ಗೆ ಆಗೋವರೆಗೂ ಆ ಕೀ ಸಿಗೋವರೆಗೂ ಎಷ್ಟು ಟೆನ್ಷನ್ ಇತ್ತು ಅಂದರೆ ಅಷ್ಟು ಟೆನ್ಷನ್ ಇತ್ತು. ಒಂದೊಂದು ಸತಿ ಏನು ಮಾಡೋಕ್ಕಾಗಲ್ಲ, ರೆಸಾರ್ಟ್ಗೆ ಹೋಗಿ ಎಂಜಾಯ್ ಮಾಡಬೇಕು ಅಂದರೂ ಈ ರೀತಿ ಆಗತ್ತೆ. ಸೊ ಬಟ್ ಸ್ಟಿಲ್ ಬೆಳಗ್ಗೆ ಎದ್ದಿದ ತಕ್ಷಣ ಯಾವುದು ಓಪನ್ ಇರಲಿಲ್ಲ. ಮೇ ಬಿ ಇನ್ನೂ ಬ್ರೇಕ್ಫಾಸ್ಟಿಗೆ ಟೈಮ್ ಆಗಿತ್ತು, ಸೆವೆನ್ ಸೆವೆನ್ ಥರ್ಟಿ ಆಗಿದೆ ಅಷ್ಟೇ. So breakfast nine o'clock ಅಂತ ಹೇಳಿದರು. ಕಾಫಿ ಟು ಕೂಡ ಏಯ್ಟ್ ಥರ್ಟಿ ಮೇಲೆ ಅಂತ ಹೇಳಿದರು. ಸೊ ಡ್ರೈ ಗೇಮ್ಸ್ ಆಡೋಣ, ನಿನ್ನೆ ಕತ್ಲಾಗೋಗಿತ್ತಲ್ಲ ಅಂತ ಹೇಳಿ ನಾನು ನನ್ನ ಮಗ ಬಂದ್ವಿ ಬೆಳಗ್ಗೆ ಬೇಗ ಎದ್ದು.
ಒಂದು ಕಾಲಿಟ್ಟು ಇನ್ನೊಂದು ಕಾಲಿಡ್ಬೇಕಲ್ಲೇ.
ಇನ್ನು ಆ್ಯಕ್ಚುಲಿ ನಾವು ಒಂದು ಟೀಮ್, ಎಂಟೈರ್ ಟೀಮ್ ಹೋಗಿದ್ದು, ಫೈವ್ ಫ್ಯಾಮಿಲೀಸ್ ಹೋಗಿದ್ದು.
One one you should one leg left side, one left side, you should balance.
ಅವ್ರದ್ದು ವೀಡಿಯೋಸ್ ಎಲ್ಲ ನಾನು ಶೇರ್ ಮಾಡಲ್ಲ, ಯಾಕಂದರೆ ಗೊತ್ತಿಲ್ಲ comfortable ಆಗಿರುತ್ತೋ ಇಲ್ವೋ ಅವ್ರಿಗೆ.
You will fall.
ಹಾಗಾಗಿ ಬರೀ ನಮ್ಮ ಫ್ಯಾಮ್ಲಿ ಮಾತ್ರ ಶೇರ್ ಮಾಡಿ ಎಂಜಾಯ್ ಮಾಡಿದ್ವಿ. ನಾನು ಕೂಡ ಕೆಲವೊಂದನ್ನು ಎಂಜಾಯ್ ಮಾಡಿದೆ. ನೋಡ್ತಾ ಇರಿ ಹೇಗೆ enjoy ಮಾಡಿದ್ವಿ ಅಂತ.
Hello everyone, this is
Welcome back to my channel.
ಹಾಗೆ ಸ್ನೇಹಿತರೆ, ನಾನು ಕೊಡ್ತಾ ಇರೋವಂಥ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ.
ನೋಡಿ, ಏನು ಸರ್ಕಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೇ ಬೆಳಗ್ಗೆ ಆಗಿದೆ, ಫುಲ್ ಟೆನ್ಷನಲ್ಲೇ ಇದ್ದೀವಿ.
ಜಸ್ಟ್ ತ್ರಿಬಲ್ ನೈನ್ಗೆ ಡೇ ಔಟಿಂಗ್ ಕೊಡ್ತಾರೆ, ಹಾಗೆ ಫುಲ್ ಡೇ ಸ್ಟೇ ಕೂಡ ಇರುತ್ತೆ.
ಕಾರ್ ಕೀ ಕಳ್ದೋಗಿದೆ ಫ್ರೆಂಡ್ಸ್.
can you friends, ನಮಗೆ ಸ್ವಲ್ಪ ಸಹಾಯ ಮಾಡ್ತೀರಾ ಕಾರ್ ಕೀ ಹುಡ್ಕೊಳಕ್ಕೆ?
ನಾವು Saturday twelve o'clock check in ಆದರೆ ನೆಕ್ಸ್ಟ್ ಡೇ ಸಂಡೇ ಟ್ವೆಲ್ ಓ ಕ್ಲಾಕ್ಗೆ ಚೆಕ್ಔಟ್ ಆಗಿದ್ದು.
ನೋಡಿ, ಕಾರ್ ಕೀ ಹುಡ್ಕೋದ್ ಬಿಟ್ಟು ಏನು ಮಾಡ್ತಾ ಇದ್ದೀನಿ ನಾನು.
ಸೊ ಪರ್ ಪರ್ಸನ್ಗೆ around two point five K ತನಕ ಆಯಿತು.
ರೆಸಾರ್ಟಿಗೆ ಬಂದಿದ್ದೀವಿ. ಏ, I will get on, I am not able to do this.
ಈ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆದರೆ, ಈ ರೆಸಾರ್ಟ್ ಬಗ್ಗೆ ನಿಮ್ಗೆ ಇಷ್ಟ ಆದರೆ ಖಂಡಿತ ವಿಸಿಟ್ ಮಾಡ್ಬೋದು. ಕೆಲವೊಂದು ಡ್ರಾಬ್ಯಾಕ್ಸ್ ಕೂಡ ಇತ್ತು, ಅದು ಏನಂತ ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ತಿದ್ದೀನಿ. ಒಂದು ಬಂದ್ಬಿಟ್ಟು ಸ್ವಲ್ಪ ವಾಟರ್ದು ಪ್ರಾಬ್ಲಮ್ ಇತ್ತು ನಮಗೆ, ರೂಮ್ಸ್ಗಳಲ್ಲಿ ವಾಟರ್ ಪ್ರಾಬ್ಲಮ್ ಇತ್ತು. ಬಟ್ ಸಮ್ಹೌ we managed. ನೋಡ್ತಾ ಇರ್ಬೋದು ಹೇಗೆ ನಾವು ಎಂಜಾಯ್ ಮಾಡಿದ್ವಿ ಅಂತ. ಕೆಲವೊಂದು ಟೆನ್ಷನ್ ಇತ್ತು, ಆ ಟೆನ್ಷನ್ ಮಧ್ಯನೂ ಸ್ವಲ್ಪ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಬಟ್ ಸೆಕೆಂಡ್ ಡೇ ತುಂಬಾ ಚೆನ್ನಾಗಿತ್ತು. ಇನ್ನು ಮಿಕ್ಕಿರೋ ಅಡ್ವೆಂಚರಸ್ ಗೇಮ್ಸ್ನೆಲ್ಲ ನಾವು ಸೆಕೆಂಡ್ ಡೇ ಇಟ್ಕೊಂಡ್ವಿ.
ಗಟ್ಟಿಗೆ ಹಿಡ್ಕೋ, ಗಟ್ಟಿಗೆ.
ಅಟ್ the same time ಬಿಸಿಲು ಮಾತ್ರ ಯಪ್ಪ ಅನ್ನೋಷ್ಟು ಇತ್ತು ಸ್ನೇಹಿತರೆ. ಇವಿಷ್ಟ ವಿಡಿಯೋ ಇಷ್ಟ ಆದರೆ ದಯವಿಟ್ಟು like, share and subscribe my channel. Please support ಮಾಡಿ ಬೇರೆ ಯೂಟ್ಯೂಬರ್ಸ್ ಥರ, ಓಕೆನಾ? ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸದಾ ನೋಡ್ತಾ ಇರಿ. ಹಾಂ, ಇಲ್ಲಿ ನೋಡಿ ಬುಲ್ ರೈಡ್ ಬಂತು, ಹೇಗಿದೆ ನೋಡಿ. ಸ್ವಿಮ್ ಹೋಗೋಕ್ಕೆ ಮುಂಚೆ ಮತ್ತೆ ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಸ್ವಿಮ್ ಹೋಗೋಕ್ಕೆ ಮುಂಚೆ ಟ್ರೈ ಗೇಮ್ಸು, ಬುಲ್ಸ್ ಅದನ್ನು ಆಪ್ರೇಟ್ ಮಾಡೋರು ಬಂದಿದ್ದರು.
ಮೆತ್ತಗ್ ಮಾಡ್ರಿ, ಮೆತ್ತಗೆ. ಹುಷಾರ್ ಹುಷಾರ್, ಬಿಟ್ಬಿಡು ಬಿಟ್ಬಿಡು ಬಿಟ್ಬಿಡು.
ಹಾಗೆ ಮತ್ತೆ ಇನ್ನೊಂದು ಸತಿ ಸ್ವಿಮ್ಮಿಂಗ್ ಹೋಗಿ ನಂತರ ಬುಲ್ಸ್ ಎಲ್ಲ ಅದು ಇದು ಮಿಕ್ಕಿರೋದು ಇನ್ನೂ ಏನು ಆಡಬೇಕು ಅಂತಿದ್ದೋ ಅದನ್ನೆಲ್ಲ ಆಡಿ ಮತ್ತೆ ನಾವು ಚೆಕ್ಔಟ್ ಆಗಿ ಬಂದಿದ್ದಂಥದ್ದು.
ಎಸ್ ಸ್ನೇಹಿತರೆ, ಆ ರೆಸಾರ್ಟಿಂದ ಕೆಲವೊಂದು ಪಿಕ್ಸ್ನ ತಗೊಂಡು ಅದನ್ನು ನಾವು ಫ್ಯಾಮ್ಲಿ ಫೋಟೋಸ್ನ ತಗೊಂಡು ಚೆಕ್ಔಟ್ ಮಾಡಿ ನಾವು on the way lunch time ಆಗಿತ್ತು. ಸೊ ನಾವು ಜನಪದ ಲೋಕ, ಚನ್ನಪಟ್ಟಣದ ಹತ್ರ ಬರುವಂಥ ಜನಪದ ಲೋಕ ಪಕ್ಕದಲ್ಲೇ ಬರುತ್ತಲ್ವ ಕಾಮತ್ ಉಪಚಾರ, ಅಲ್ಲಿ ಊಟಕ್ಕೆ ಅಂತ ಬಂದಿದ್ದೀವಿ. ಭರ್ಜರಿ ಸ್ಪೆಷಲ್ ಊಟ ತೊಗೊಂಡಿದ್ದೀವಿ. ಒಬ್ಬಟ್ಟು, ಉತ್ತರ ಕರ್ನಾಟಕದ ಶೈಲಿಯ ಊಟ ತುಂಬಾ ಸಖತ್ತಾಗಿರುತ್ತೆ. ನೋಡ್ತಾ ಇರ್ಬೋದು, ಕಾಳು ಪಲ್ಯ, ಜೋಳದ ರೊಟ್ಟಿ, ಅನ್ನ ಸಾಂಬಾರು, ಅನ್ನ ರಸ, ಒಬ್ಬಟ್ಟು. ಅಲ್ಲಿ ಜ ಚನ್ನಪಟ್ಟಣದ ಲೋಕಲ್ ಶಾಪ್ ಕೂಡ ನಾವು ವಿಸಿಟ್ ಮಾಡಿದ್ವಿ. ಜಾಸ್ತಿ ಏನು ಶಾಪ್ ಮಾಡಲಿಲ್ಲ, ಆ ಶಾಪ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಸ್ನೇಹಿತರೆ, ಹೀಗಿತ್ತು ನಮ್ಮ ಶನಿವಾರದ ಭಾನುವಾರದ ವ್ಲಾಗು. ಬಿಸಿಲಿಗೆ ತುಂಬಾ.